ಇನ್ನು ಕೆಲ ಪೊಲೀಸ್ ಅಧಿಕಾರಿಗಳ ಭ್ರಷ್ಟ ಕಥೆಯನ್ನ ಕೇಳ್ತಾ ಇದ್ರೆ ಪೊಲೀಸ್ ಇಲಾಖೆ ಅಂದ್ರೇನೆ ಒಂದ್ ರೀತಿ ಹೊಲ್ಸೆದ್ದು ಹೋಗಿದ್ಯಾ ಅನ್ನುವಂತ ಒಂದು ಬೇಸರ ಜನರಲ್ಲಿದೆ. ಆದ್ರೆ ಈ ಅಕ್ರಮ ಇದೆಯಲ್ಲ, ಇಲ್ಲೂ ಕೂಡ ಖಾಕಿ ತೊಟ್ಟಂತವರೇ ತಮ್ಮ ಇಲಾಖೆ ಪರೀಕ್ಷೆಯಲ್ಲಿ ಕಿಂಗ್ ಪಿನ್ಗಳ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಪೊಲೀಸ್ ಅಧಿಕಾರಿಗಳೇ CID ಬಲೆಗೆ ಬೀಳ್ತಾ ಇದ್ದಾರೆ. ಒಂದರ್ಥದಲ್ಲಿ ಇದು ಬೇಲಿಯೇ ಎದ್ದು ಹೊಲ ಮೇದಂತ ಸನ್ನಿವೇಶ.
ಪಿಎಸ್ಐ ಅಕ್ರಮದಲ್ಲಿ ಪೊಲೀಸರದ್ದೇ ಮುಖ್ಯ ಪಾತ್ರನ? ಭ್ರಷ್ಟರಿಂದಲೇ ತುಂಬಿ ಹೋಯ್ತಾ ಖಾಕಿ ನೇಮಕಾತಿ ವಿಭಾಗ. ಇದು ನಿಜಕ್ಕೂ ಬೇಲಿನೇ ಎದ್ದು ಹೊಲ ಮೇಯ್ದಿರೋ ಸ್ಟೋರಿ. ಪೊಲೀಸ್ ಆಗ್ಬೇಕು, ಡಬಲ್ ಸ್ಟಾರ್ ಹಾಕೊಳ್ಬೇಕು ಅನ್ನೋ ಕನಸು ಕಂಡಿದ್ದವರು ಪರೀಕ್ಷಾ ಅಕ್ರಮ ನಡೆಸಿದ್ದಾರೆ. ಆದ್ರೆ ಈ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಆರಕ್ಷಕರೇ ಆರೋಪಿಗಳಾಗಿರೋದು ನಿಜಕ್ಕೂ ಶೋಚನೀಯ. ಅದರಲ್ಲೂ ನೇಮಕಾತಿ ವಿಭಾಗದಲ್ಲಿರೋ ಸಾಕಷ್ಟು ಅಧಿಕಾರಿಗಳು ಅಕ್ರಮವೆಸಗಿ ಇದೀಗ ಕಂಬಿ ಎಣಿಸೋಕೆ ಸಜ್ಜಾಗಿ ನಿಂತಿದ್ದಾರೆ. ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳಿಂದಲೇ ಪಿಎಸ್ಐ ಅಕ್ರಮ. CID ತನಿಖೆಯಲ್ಲಿ ಬಯಲಾಗ್ತಿದೆ ಬೆಚ್ಚಿ ಬೀಳಿಸೋ ಸಂಗತಿ. ಪರೀಕ್ಷಾ ಅಕ್ರಮದಲ್ಲಿ ಇಲ್ಲಿವರೆಗೂ ನಲವತ್ತಾರು ಜನರ ಬಂಧನವಾಗಿದೆ. ಬಂಧಿತ ನಲವತ್ತಾರು ಜನರಲ್ಲಿ ಒಂಬತ್ತು ಮಂದಿ ಪೊಲೀಸ್ ಸಿಬ್ಬಂದಿಯೇ ಅನ್ನೋದು ಅಚ್ಚರಿಯ ಸಂಗತಿ. ಇದರಲ್ಲಿ Kalaburagi ಸ್ಟೇಷನ್ ಬಜಾರ್ ಠಾಣೆಯ ಐವರು ಮತ್ತು ಬೆಂಗಳೂರು ಹೈಗ್ರೌಂಡ್ಸ್ ಠಾಣೆಯ ಮೂವರಿದ್ದಾರೆ. ಹೀಗಾಗಿ ಸಂಪೂರ್ಣ ನೇಮಕಾತಿ ವಿಭಾಗದ ಮೇಲೆನೆ ಅಕ್ರಮದ ಗುಮಾನಿ ಶುರುವಾಗಿದೆ. ಬೆರಳಚ್ಚು ವಿಭಾಗದ ಸಿಪಿಐ ಆನಂದ್ ಮಹಾಕಳ್ಳಾಟ ಬಟಾ ಬಯಲಾಗಿದೆ. ಕಿಂಗ್ ಪಿನ್ ರುದ್ರಗೌಡ ಜೊತೆ ಡೀಲ್ ಕುದುರಿಸಿರೋ ಆನಂದ ಡೀಲ್ ಮಾಡಿಕೊಂಡಿದ್ದ ಕೆಲ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಿದಾನೆ. ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿರೋ ಆರೋಪನೂ ಈತನ ಮೇಲಿದೆ. ಅಲ್ಲದೆ ಕಿಂಗ್ ಪಿನ್ಗಳಿಗೆ ಪ್ರಶ್ನೆ ಪತ್ರಿಕೆ ನೀಡಿರೋದು ಈತಾನೆ ಅಂತ ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ಇನ್ನು ಮಲ್ಲಿಕಾರ್ಜುನ ಮತ್ತು ಆನಂದನನ್ನ ಎಂಟು ದಿನಗಳ ಕಾಲ CID ಕಸ್ಟಡಿಗೆ ನ್ಯಾಯಾಲಯ ಒಪ್ಪಿಸಿದೆ. ಹೀಗಾಗಿ CID ಅಧಿಕಾರಿಗಳು ಸತತ ವಿಚಾರಣೆ ಮೂಲಕ ಮತ್ತಷ್ಟು ಮಾಹಿತಿ ಕಕ್ಕಿಸ್ತಿದ್ದಾರೆ. ಇನ್ನು ಸಿಐಡಿಗೆ ಗುಮಾನಿ ತರಿಸಿರೋ ಮತ್ತೊಬ್ಬ ಅಧಿಕಾರಿ ಅಂದ್ರೆ ಅದು ಡಿವೈಎಸ್ಪಿ ಶಾಂತ್ ಕುಮಾರ್. ನೇಮಕಾತಿ ವಿಭಾಗದಲ್ಲಿ ಇದ್ಕೊಂಡೇ ಅಕ್ರಮವೆಸಗಿರೋ ಆರೋಪ ಎದುರಿಸ್ತಿರೋ ಶಾಂತ್ ಕುಮಾರ್ರನ್ನ ಎತ್ತಂಗಡಿ ಮಾಡಲಾಗಿದೆ.
ಎತ್ತಂಗಡಿಯಾಗಿರೋ ಡಿವೈಎಸ್ಪಿ ಶಾಂತಕುಮಾರ್ ಪೊಲೀಸ್ ಇಲಾಖೆ ಸೇರ್ಕೊಂಡಿದ್ದು ಕಾನ್ಸ್ಟೇಬಲ್ ಆಗಿ. ಬಳಿಕ ಎರಡ್ ಸಾವಿರದ ಆರರಲ್ಲಿ ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆಯಾಗಿದ್ದ. ಇನ್ ಸರ್ವಿಸ್ ಕೋಟಾದಲ್ಲಿ ಆರ್ಎಸ್ಐ ಆಗಿ ನೇಮಕಗೊಂಡಿದ್ದ. ತರಬೇತಿ ಮುಗಿಸಿದ ಬಳಿಕ ನೇಮಕಾತಿ ವಿಭಾಗಕ್ಕೆ ಹೋಗಿದ್ದ ಶಾಂತಕುಮಾರ್. ಕಂಪ್ಯೂಟರ್ ಮತ್ತು I T expert ಆಗಿದ್ದ ಶಾಂತಕುಮಾರ್ನನ್ನ ಇದೀಗ ಅಕ್ರಮದ ಆರೋಪದಲ್ಲಿ ಎತ್ತಂಗಡಿ ಮಾಡಲಾಗಿದೆ. ಎಡಿಜಿಪಿ ಅಮೃತ್ ಪಾಲ್ಗೂ ಶುರುವಾಯ್ತಾ ಸಂಕಷ್ಟ. ಎಡಿಜಿಪಿ ಅಮೃತ್ ಪಾಲ್ ಮೇಲೂ CID ಅಧಿಕಾರಿಗಳಿಗೆ ಅನುಮಾನ ಮೂಡಿದೆ. ಅಕ್ರಮದ ಹಿಂದೆ ಎಡಿಜಿಪಿ ಕೈವಾಡವಿದೆಯಾ ಅನ್ನೋ ಕುರಿತು ತನಿಖೆ ನಡೀತಿದೆ. ಅಮೃತ್ ಪಾಲ್ ಆಪ್ತ ಸಹಾಯಕನಿಗೆ CID ಗ್ರಿಲ್ ಶುರು ಮಾಡಿರೋದೇ ಇದಕ್ಕೆ ಸಾಕ್ಷಿ. ಹೀಗಾಗಿ ಆಪ್ತ ಸಹಾಯಕನ ವಿಚಾರಣೆಯಿಂದಾಗಿ ಎಡಿಜಿಪಿ ಅಮೃತ್ ಪಾಲ್ಗೂ ಸಂಕಷ್ಟ ಎದುರಾಗಿದೆ. ಪಿಎಸ್ಐ ಪರೀಕ್ಷೆ ಹಗರಣ, ಪೊಲೀಸ್ ಇಲಾಖೆ ಹೈ ಅಲರ್ಟ್. ಮಾಸ್ ಟ್ರಾನ್ಸ್ಫರ್ಗೆ ನಿರ್ಧರಿಸಿದ ಪೊಲೀಸ್ ಇಲಾಖೆ. ಪಿಎಸ್ಐ ನೇಮಕಾತಿ ಅಕ್ರಮದ ಬಾಂಬ್ ಖಾಕಿ ಬುಡಕ್ಕೆ ಬಿದ್ದಿರೋದ್ರಿಂದ ಇಲಾಖೆ ಅಲರ್ಟ್ ಆಗಿದೆ. ಕಳ್ಳಬೆಕ್ಕುಗಳನ್ನ ನಿಯಂತ್ರಿಸಲು ಕ್ಲೀನಿಂಗ್ ಕಾರ್ಯ ಶುರು ಮಾಡಲಿದೆ. ಮಾಸ್ ಟ್ರಾನ್ಸ್ಫರ್ಗೆ ನಿರ್ಧರಿಸಿದ್ದು ಸಾಮೂಹಿಕವಾಗಿ ಸಿಬ್ಬಂದಿಯ ಎತ್ತಂಗಡಿ ಮಾಡಲು ಗಂಭೀರ ಚರ್ಚೆ ನಡೆಸಿದೆ. ಹೀಗಾಗಿ ನೇಮಕಾತಿ ವಿಭಾಗದ ನಲವತ್ತೆರಡು ಸಿಬ್ಬಂದಿಯ ವರ್ಗಾವಣೆಗೆ ಪ್ಲಾನ್ ರೆಡಿಯಾಗಿದೆ. ಈಗಾಗಲೇ ನೇಮಕಾತಿ ಎಡಿಜಿಪಿ ಮತ್ತು ಡಿವೈಎಸ್ಪಿಯನ್ನ ಎತ್ತಂಗಡಿ ಮಾಡಿರೋ ಇಲಾಖೆ ತಳಹಂತದ ಸಿಬ್ಬಂದಿ ವರ್ಗಾವಣೆಗೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ಹಳಬರನ್ನ ಟ್ರಾನ್ಸ್ಫರ್ ಮಾಡಿ ಹೊಸ ಸಿಬ್ಬಂದಿಯನ್ನ ನೇಮಿಸೋ ಕುರಿತು ಚರ್ಚಿಸಿದೆ. ಒಟ್ನಲ್ಲಿ ಪಿಎಸ್ಐ ನೇಮಕಾತಿ ಅಕ್ರಮದ ಆಟದಲ್ಲಿ ಈವರೆಗೂ ಲಾಕ್ ಆಗಿರೋರು ಕೇವಲ ಚಿಕ್ಕ ಮೀನುಗಳಷ್ಟೇನಾ? ದೊಡ್ಡ ತಿಮಿಂಗಲಗಳ ಬೇಟೆಗೆ ಸರ್ಕಾರ ಮತ್ತು ಪೊಲೀಸರು ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, T V nine.